Hi, welcome to Kalkulli creation vlog. ನಾನಿವತ್ತು ನಿಮಗೆ ಕೆಸುವಿನ ಗಡ್ಡೆಯಿಂದ ಒಂದು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ಹಳ್ಳಿಯಲ್ಲೆಲ್ಲ ನಮಗೆ ತೋಟದಲ್ಲೆಲ್ಲ ಸಿಗುತ್ತೆ, ನಿಮಗೆ ಮಾರ್ಕೆಟಲ್ಲೂ ಸಹ ಇದು ಎಲ್ಲ ಕಡೆ ಸಿಕ್ಕುತ್ತೆ. ನಮ್ಮಲ್ಲಿ ನಾವು ಇದಕ್ಕೆ ಮಕ್ಕಳು ಕೆಸ ಅಂತಲೂ ಹೇಳ್ತೀವಿ. ಇದು ಚಿಕ್ಕ ಚಿಕ್ಕದಾಗಿ ಈ ರೀತಿ ಗಡ್ಡೆ ಗಡ್ಡೆಯಾಗಿ ಇರುತ್ತೆ. ನೀವು ಇದನ್ನು ತಂದುಬಿಟ್ಟು ವಿತೌಟ್ ಫ್ರಿಜ್ಜನ್ನು ಸಹ ನೀವು ಮಾರ್ಕೆಟಿಂದ ತೊಗೊಬಂದು 1 ಮಂತಷ್ಟು ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಇದು ನೋಡಿ, ಇದ್ರ ಮೇಲೆಲ್ಲ ಒಂದು ರೀತಿ ಸಿಪ್ಪೆ ಹಾಗೆ ಮಣ್ಣು ಸಹ ಇರುತ್ತೆ. ಇದರಲ್ಲಿ ತುಂಬ ಮಣ್ಣಿರುತ್ತೆ. ನಾವು ಇದನ್ನು ನೋಡಿ ಈ ರೀತಿ ಉಜ್ಜಿ ಉಜ್ಜಿ ಇದನ್ನು ಈ ಬೆಳ್ಳಗೆ ಕಾಣುತ್ತಲ್ಲ ಆ ರೀತಿ ಇದನ್ನು ನೀವು ಸ್ವಲ್ಪ ಹೊತ್ತು ನೀರಲ್ಲಿ ವೆಟ್ ಮಾಡಿದ್ರೆ ಇದೆಲ್ಲ ಬಿಟ್ಕೊಂಬರುತ್ತೆ. ಇದನ್ನು ನೋಡಿ ಈ ರೀತಿ ಎಲ್ಲ ತೆಗೆದು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕು. ಇದನ್ನು ನಾವು ತುಂಬ ಮಣ್ಣು ನೋಡಿ ಎಷ್ಟು ಮಣ್ಣಿರುತ್ತೆ ಇದರಲ್ಲಿ. ಇದು ಮಣ್ಣಲ್ಲೇ ಮಣ್ಣಿನ ಒಳಗಡೆ ಬೆಳೆಯೋದ್ರಿಂದ ಇದು ಮಣ್ಣು ಜಾಸ್ತಿ ಇರುತ್ತೆ ಇದರಲ್ಲಿ. ಸೊ ನಾವು ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕು. ಇವಾಗ ಇದನ್ನು ಕ್ಲೀನಾಗಿ ನೀರು ಹಾಕಿಬಿಟ್ಟು ಮಣ್ಣು ಎಲ್ಲ ಹೋಗೋಷ್ಟು ನಾವು ಇದನ್ನು ವಾಶ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇದನ್ನು ನಾನು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಇದರಲ್ಲಿ ಮಣ್ಣೆಲ್ಲ ಕ್ಲೀನಾಗಿ ಹೋಗಿದೆ. ಇದು ಸಿಪ್ಪೆ ಇದ್ದರೆ ಪರವಾಗಿಲ್ಲ, ಇದು ನಾವು ಸಿಪ್ಪೆನ ಆಮೇಲೂ ತೆಗಿಬೋದು. ನೋಡಿ, ಈ ರೀತಿ ಕೂದಲು ಕೂದಲು ಥರ ಇರುತ್ತೆ ಇದರಲ್ಲಿ. ಅದೆಲ್ಲ ಉಳ್ಕೊಂಡ್ರೂ ಪರವಾಗಿಲ್ಲ, ನೀವು ಎಷ್ಟು ಸಾಧ್ಯನೋ ಅಷ್ಟು ಉಜ್ಜಿ ತೊಳಿರಿ. ಫಸ್ಟು ಮಣ್ಣು ಕ್ಲೀನ್ ಆದರೆ ಸಾಕು. ಇದು ಕೆಲವರು ಏನು ಮಾಡ್ತಾರೆ, ಇದು ಹಸಿ ಇದ್ದಾಗಲೇ ಇದ್ರ ಸಿಪ್ಪೆನೆಲ್ಲ ಹೆರೆದ್ಬಿಟ್ಟು ತೆಗೆದು ಬೇಯಿಸ್ತಾರೆ. ಅದಕ್ಕಿಂತ ಈಸಿ ಆಗಿರೋ ಮೆಥಡನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಇದರಲ್ಲೆಲ್ಲ ಇನ್ನೂ ಅದು ಸ್ವಲ್ಪ ಕಪ್ಪು ಕಪ್ಪು ಅದ್ರ ಸಿಪ್ಪೆ ಎಲ್ಲ ಇದೆ, ತೊಂದರೆ ಇಲ್ಲ. ಇದು ಮಣ್ಣು ಕ್ಲೀನ್ ಆಗಿದೆ, ಹಾಗಾಗಿ ತೊಂದರೆ ಇಲ್ಲ. ಇದೇನೋ ಅದು ಉಳ್ಕೊಂಡ್ರೇನೋ ಪರವಾಗಿಲ್ಲ. ಇವಾಗ ಇದು ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ನಾವೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ, ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾನು ಇಲ್ಲಿ ಒಂದು ಪ್ರೆಷರ್ ಕುಕ್ಕರಿಗೆ ಕೆಳಗಡೆ ಈ ರೀತಿ ಪ್ಲೇಟ್ ಹಾಕಿಬಿಟ್ಟು ನೀರು ಹಾಕಿ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ನಾವು ಬೇಯಿಸಬೇಕಲ್ಲ, ಅದಕ್ಕೆ ನೀರೇನು ಹಾಕಿ ಬೇಯಿಸೋಷ್ಟೆಲ್ಲ ಏನಿಲ್ಲ. ಅದಕ್ಕೇ ಏನು ಮಾಡಬೇಕು, ಆ ರೀತಿ ಪ್ಲೇಟ್ ಇಟ್ಕೊಂಡಿರ್ತೀವಲ್ಲ, ಈ ರೀತಿ ರಿಂಗ್ ಇದ್ದರೂ ಆಗುತ್ತೆ, ಇಲ್ಲ ಅಂದರೆ ಇನ್ನೊಂದು ಏನಾದ್ರು ಅದೇ ರೀತಿ ಪ್ಲೇಟ್ ಇದ್ರೂ ನೀವು ಇಟ್ಕೊಳ್ಬೋದು. ಇದಕ್ಕೆ ನೀರು ತಾಗದೇ ಇದ್ದ ಹಾಗೆ ನಾವು ಇದನ್ನು ಕುಕ್ ಮಾಡಬೇಕು. ಆವಾಗ ನಿಮಗೆ ಇದು ಆರಾಮಾಗಿ ಕುಕ್ ಆಗುತ್ತೆ. ನೋಡಿ, ಈ ರೀತಿ ಇನ್ನೊಂದು ಪ್ಲೇಟ್ ಇರುತ್ತಲ್ಲ, ಇದನ್ನು ಹೀಗೆ ಅದ್ರ ಮೇಲೆ ಇಟ್ಕೊಳ್ಳಿ. ಆ ರಿಂಗ್ ಇಟ್ಬಿಟ್ಟು ಅದ್ರ ಮೇಲೆ ಇಟ್ಕೊಳ್ಬೇಕು. ಇಟ್ಕೊಂಡ್ಬಿಟ್ಟು ಇವಾಗ ನಾವು ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಒಂದೊಂದಾಗಿ ನಾವು ಇದರಲ್ಲಿ ಇಡ್ತಾ ಬರೋಣ. ಇಲ್ಲ ಅಂದರೆ ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ನೀವು ಸ್ಟೀಮರಲ್ಲೂ ಮಾಡ್ಬೋದು. ಆದರೆ ನೀವು ಅದನ್ನು ಟೈಮಿಂಗ್ಸು ಆಮೇಲೆ ಇದು ಬೆಂದಿರೋದು ಹೇಗೆ ಅಂತ ನೀವು ನೋಡ್ಕೊಳ್ಬೇಕಾಗತ್ತೆ. ಪ್ರೆಷರ್ ಕುಕ್ಕರಲ್ಲಾದರೆ ನಾವು ಜಸ್ಟ್ 1 ವಿಜಿಲ್ ಕೂಗ್ಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಎಲ್ಲದನ್ನು ಇಟ್ಕೊಳ್ಬೇಕು.
ಇದು ಗಡ್ಡೆ ಏನು ಇಷ್ಟಿಷ್ಟು ದಪ್ಪ ಆಲೂಗಡ್ಡೆ ಥರನೂ ಬರುತ್ತೆ. ಅದಾದರೆ ನೀವೇನು ಮಾಡಬೇಕು, ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಹಾಕಬೇಕಾಗತ್ತೆ. ಇಲ್ಲಾಂದರೆ ದೊಡ್ಡದು ಒಳಗಡೆ ಬೇಯೋದಿಲ್ಲ. ಇಷ್ಟಿಷ್ಟು ಚಿಕ್ಕ ಗಡ್ಡೆಗಳೇನಿರ್ತವೆ, ನಾವು ಜಾಸ್ತಿ ವಿಷಲ್ಲೆಲ್ಲ ಹೊಡೆಸಿದ ತಕ್ಷಣ ಅದು ಕರಗಿ ಹೋಗ್ಬಿಡುತ್ತೆ, ಗಂಜಿ ರೀತಿ ಆಗುತ್ತೆ. ಆವಾಗ ನಿಮ್ಗದು ಪೀಸ್ ಥರ ಸಿಕ್ಕೋದಿಲ್ಲ. ಅದಕ್ಕೇ ಇದು ನನ್ನ ಹತ್ರ ಎಲ್ಲದು ಚಿಕ್ಕದೇ ಇರೋದ್ರಿಂದ ನಾನು ಇದನ್ನು ಹಾಗೇನೇ ಬೇಯಿಸ್ಕೊಡ್ತೀನಿ. ನಿಮಗೆ ಬೇಕು ಅಂದ್ರೂ ಇದರಲ್ಲೂ ನೀವು ಒಂದೊಂದನ್ನು ಕಟ್ಟನ್ನು ಮಾಡ್ಕೊಳ್ಬೋದು. ಈ ರೀತಿ ನೈಫಲ್ಲಿ ನೀವು ಈ ರೀತಿ ಹೀಗೆ ಮಧ್ಯದಲ್ಲಿ ನೀವು ಜಸ್ಟ್ ಈ ರೀತಿ ಒಂದು ಕಟ್ ಮಾಡಿದ್ರೂ ಆಗುತ್ತೆ, ಇಲ್ಲಾಂದರೆ ನೀವು ಇದನ್ನು ಹೀಗೆ ಪೀಸ್ ಥರ ಮಾಡೋದನ್ನು ನೀವು ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ನೀವು ಈ ರೀತಿ ಪೀಸು ಸಹ ಮಾಡಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೇನೂ ಹಾಕ್ಕೊಳ್ಬೋದು. ಇದನ್ನು ನೀವು ಜಾಸ್ತಿ ವಿಷಲ್ಲು ಹೊಡೆಸ್ಬಾರ್ದು, ಕೇವಲ ಒಂದೇ ಒಂದು ವಿಷಿಲನ್ನು ಕೂಗ್ಸಿದ ತಕ್ಷಣ ನೀವು ಆಫ್ ಮಾಡಬೇಕಾಗತ್ತೆ. ಹಾಗೆ ಈ ಕೆಸುವಿನಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ ಇರುತ್ತೆ. ಇದನ್ನು ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಇದರಲ್ಲಿ ತುಂಬ ಫೈಬರ್ ಇದೆ, ಹಾಗೆ ನ್ಯೂಟ್ರಿಷನ್ ವ್ಯಾಲ್ಯೂ ಎಲ್ಲ ತುಂಬ ಜಾಸ್ತಿ ಇದೆ. ಇದರಲ್ಲಿ ಮ್ಯಾಗ್ನೀಷಿಯಮ್ ಆಗಲಿ, ಯಾವುದೇ ನ್ಯೂಟ್ರಿಯೆಂಟ್ ಆಗಲಿ ತುಂಬ ಜಾಸ್ತಿ ಇದೆ. ತುಂಬ ಫೈಬರ್ ಇದೆ ಇದರಲ್ಲಿ. ಆಮೇಲೆ ಇದು ಹಾರ್ಟಿಗೂ ಸಹ ತುಂಬ ಒಳ್ಳೆಯದಾಗುತ್ತೆ. ಈ ಒಂದು ಕಪ್ಪು ಈ ಕೆಸುವಿನ ಗಡ್ಡೆ ನಾವು ಉಪಯೋಗಿಸಿದ್ರೆ ಒಬ್ಬರು ದಿನಕ್ಕೆ ಇದರಲ್ಲಿ 6 ಗ್ರಾಮಷ್ಟು ನಮಗೆ ಫೈಬರು ಸಿಕ್ಕುತ್ತೆ. ಆಮೇಲೆ ಇದು ಕ್ಯಾನ್ಸರು ವಿರುದ್ಧನೂ ಫೈಟ್ ಮಾಡುತ್ತೆ. ಆಮೇಲೆ ವೆಯ್ಟ್ ಲಾಸಿಗೂ ಸಹ ಇದು ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಫೈಬರ್ ಇರೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ಯಾರಿಗೆ ತುಂಬ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಇರುತ್ತೆ ಅಂಥವರಿಗೂ ಸಹ ಇದು ತುಂಬ ಒಳ್ಳೆಯ ಒಂದು ಫುಡ್ ಇದು. ನೀವು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು, ನೀವು ಸಾಂಬಾರು ರೀತಿ ಮಾಡ್ಕೊಂಬಿಟ್ಟು. ಯಾಕಂದರೆ ಇದು ಮಾರ್ಕೆಟಲ್ಲಿ ಸಿಕ್ಕಿದ್ರೆ ನೀವು ಹಾಗೇನೇ ಸ್ಟೋರ್ ಮಾಡ್ಕೊಳ್ಬೋದು. ಆದರೆ ತಂದ ತಕ್ಷಣ ನೀವು ಇದನ್ನು ವಾಶ್ ಮಾಡಬಾರ್ದು. ಹಾಗೇನೇ ನೀವು ಇದನ್ನು ವಿತೌಟ್ ಫ್ರಿಜ್ಜು ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಪ್ ಟು 1 ಮಂತ್ವರೆಗೂ ನೀವು ಇದನ್ನು ಇಟ್ಕೊಳ್ಬೋದು, ಏನೂ ಆಗೋದಿಲ್ಲ. ಇದು ಗಡ್ಡೆ ರೀತಿ ಇರುತ್ತಲ್ಲ, ಹಾಗಾಗಿ ಇವಾಗ ಲಿಡ್ ಕವರ್ ಮಾಡಿಬಿಟ್ಟು ಇದನ್ನು ಒಂದು ವಿಷಲ್ಲು ಕೂಗಿಸ್ಕೊಳ್ಳೋಣ. ನಾನು ಇದು ಸಣ್ಣ ಬರ್ನರ್ ಬರುತ್ತಲ್ಲ, ಅದರಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ವಿಷಲನ್ನು ಕೂಗಿಸ್ಬೇಡಿ, ಆವಾಗ ನಿಮಗದು ಪೀಸಸ್ಸು ಚೆನ್ನಾಗಿ ಕಟ್ಟಾಗೋದಕ್ಕೆ ಆಗೋದಿಲ್ಲ. ಆಮೇಲೆ ಫುಲ್ ಗಂಜಿ ಆಗಿಬಿಡುತ್ತೆ, ನಿಮಗದು ಟೇಸ್ಟು ಸಹ ಸಿಕ್ಕೋದಿಲ್ಲ. ಇವಾಗ ಇದು ಒಂದು ವಿಷಲ್ಲು ಕೂಗಲಿ. ಇವಾಗ ನೋಡಿ, ಇದು ಒಂದು ವಿಷಲ್ ಆಗಿದೆ ಅಲ್ಲ, ನಾವು ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಅದು ಕ್ಲೀನಾಗಿ ಪ್ರೆಷರೆಲ್ಲ ಹೋಗಿ ಕೂಲ್ ಆಗೋದಕ್ಕೆ ನಾವು ಬಿಡೋಣ. ಇವಾಗ ನೋಡಿ, ಇದು ಕಂಪ್ಲೀಟಾಗಿ ಕೂಲ್ ಆಗಿದೆ. ಇವಾಗ ನಾವು ಇದನ್ನು ಲಿಡ್ಡನ್ನು ಓಪನ್ ಮಾಡ್ಕೊಳ್ಳೋಣ.
ಇವಾಗ ಇದು ಚೆನ್ನಾಗಿ ಕುಕ್ ಆಗಿದೆ ನೋಡಿ. ಇದು ನೀವು ಈ ರೀತಿ ಪ್ರಿಕ್ ಮಾಡಿದ್ರೆ ಕ್ಲೀನಾಗಿ ನೋಡಿ ಈ ರೀತಿ ಆಗುತ್ತಲ್ಲ, ಇದು ಕುಕ್ ಆಗಿದೆ ಅಂತೇಳಿ. ಇದನ್ನು ಇವಾಗ ನಾವು ಕುಕ್ಕರಿಂದ ಎತ್ಕೊಂಡು ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಡೋಣ. ಆಮೇಲೆ ಇದ್ರದ್ದು ಮೇಲ್ಗಡೆದು ಸಿಪ್ಪೆ ಎಲ್ಲ ನಾವು ಪೀಲ್ ಮಾಡಬೇಕಾಗತ್ತೆ. ಇವಾಗ ನೋಡಿ ಇದು ಎಲ್ಲ ಕೂಲ್ ಆಗಿದೆ ಅಲ್ಲ, ನಾವೇನು ಮಾಡಬೇಕು, ಈ ರೀತಿ ಸಿಪ್ಪೆಯನ್ನು ನೋಡಿ ಎಷ್ಟು ಕ್ಲೀನಾಗಿ ಎತ್ಕೊಳ್ಳೋದಕ್ಕೆ ಬರುತ್ತೆ. ಈ ರೀತಿ ನೋಡಿ ಇಲ್ಲಿ ಈ ರೀತಿ ಎಲ್ಲದ್ರದ್ದು ನಾವು ಸಿಪ್ಪೆನ ತಕ್ಕೊಳ್ಬೇಕು. ನೀವು ಹಸಿಯಾಗಿ ಸಿಪ್ಪೆ ತೆಗೆಯೋದಾದರೆ ಅದು ಸ್ವಲ್ಪ ಸ್ಕಿನ್ನಿಗೆಲ್ಲ ತಾಗಿದ ತಕ್ಷಣ ನಿಮಗೆ ತುರ್ಕೆ ಬರೋ ಚಾನ್ಸಸ್ ಇರುತ್ತೆ. ಇದಾದರೆ ಏನೂ ಆಗಲ್ಲ. ಈ ರೀತಿ ಇರುತ್ತಲ್ಲ, ಕೊನೆಗೆ ನೀವು ಇದನ್ನು ಪೀಸ್ ಮಾಡ್ಬೇಕಾದ್ರೆ ಈ ರೀತಿ ಕಪ್ಪಾಗಿರೋದನ್ನು ನೀವು ಕಟ್ ಮಾಡಿ ತಕ್ಕೊಳ್ಬೋದು. ಇವಾಗ ಫಸ್ಟು ನಾವು ಎಲ್ಲದ್ರದ್ದು ಸಿಪ್ಪೆನ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ ಇದು. ನೀವು ಆ ಪೊಟ್ಯಾಟೊ ಎಲ್ಲ ಹೇಗೆ ನೀವು ಬೇಯಿಸ್ಬಿಟ್ಟು ಸಿಪ್ಪೆ ತೆಗಿತೀರೋ ಸೇಮ್ ಅದೇ ಪ್ರೊಸೀಜರ್ ಇದು. ನೋಡಿ ಈ ರೀತಿ ಆರಾಮಾಗಿ ಬರುತ್ತೆ. ಇವಾಗ ಎಲ್ಲದ್ರದ್ದು ನಾನು ಸಿಪ್ಪೆನ ತಕ್ಕೊಳ್ತೀನಿ. ಇವಾಗ ನೋಡಿ ಇದ್ರದ್ದು ಸಿಪ್ಪೆ ಎಲ್ಲ ತಕ್ಕೊಂಡಾಗಿದೆ ಅಲ್ಲ. ನಾವು ಇಷ್ಟಿಷ್ಟು ಚಿಕ್ಕ ಇರೋದನ್ನು ನಾವೇನು ಪೀಸ್ ಮಾಡ್ಕೊಳ್ಳೋದು ಬೇಡ. ಈ ರೀತಿ ಇರೋಂಥದ್ದನ್ನು ನೀವು ಜಸ್ಟ್ ಹೀಗೆ ಮಧ್ಯದಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮಗೆ ದೊಡ್ಡ ಪೀಸಸ್ ಬೇಕು ಅಂದರೆ ನೀವು ಹಾಗೇನೂ ಇಟ್ಕೊಳ್ಬೋದು. ನಾನು ಇಲ್ಲಿ ದೊಡ್ಡ ದೊಡ್ಡ ಇರೋ ಅಂಥವನ್ನ ಮಾತ್ರ ನಾನು ಇಲ್ಲಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ನಿಮಗೆ ಇದು ಪೀಸಸ್ ಎಲ್ಲ ದೊಡ್ಡ ಇರಲಿ ಅನ್ನೋದಿದ್ದರೆ ನೀವು ಹಾಗೇನೇ ಬಿಟ್ಕೊಳ್ಬೋದು. ಚಿಕ್ಕ ಪೀಸ್ ಇದ್ದರೆ ಕ್ಲೀನಾಗಿ ಅದಕ್ಕೆಲ್ಲ ಇಟ್ಕೊಳ್ಳುತ್ತೆ. ನೋಡಿ ಈ ರೀತಿ ಎಲ್ಲದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಈಗ ಮೊದಲಿಗೆ ಇದನ್ನೆಲ್ಲ ಕಟ್ ಮಾಡ್ಕೊಂಡಾಗಿದೆಯಲ್ಲ, ಇದನ್ನು ನಾವು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ನಾವು ಖಾರಕ್ಕೆ ಎಲ್ಲದನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಫಸ್ಟು ಇದಕ್ಕೆ ಖಾರನ ಸ್ವಲ್ಪ ಹುರ್ಕೊಳ್ಬೇಕು. ಅದಕ್ಕಾಗಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಫಸ್ಟಿಗೆ ನಾನು ಇಲ್ಲಿ ಎರಡೂ ರೀತಿಯ ಮೆಣಸುಗಳನ್ನು ತೊಗೊಂಡಿದ್ದೀನಿ, ಬ್ಯಾಡಿಗೆ ಮತ್ತು ಗುಂಟೂರು. ನಾನಿಲ್ಲಿ ಒಟ್ಟು 5 ಮೆಣಸನ್ನು ತೊಗೊಂಡಿದ್ದೀನಿ. ಖಾರ ನಿಮಗೆ ಜಾಸ್ತಿ ಬೇಕು ಅನ್ನೋದಿದ್ದರೆ ನೀವು ಜಾಸ್ತಿನೂ ಹಾಕ್ಕೊಳ್ಬೋದು. ಇದನ್ನು ಸ್ವಲ್ಪ ಈ ರೀತಿ ಮುರಿದ್ಬಿಟ್ಟು ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದು ಚಿಕ್ಕ ಗಡ್ಡೆ ಬೆಳ್ಳುಳ್ಳಿಯನ್ನು ನಾನು ಈ ರೀತಿ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ಮೆಣಸು ಎಲ್ಲದನ್ನು ನೀವು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಧನಿಯಾ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಚಿಕ್ಕ ನೀರುಳ್ಳಿಯನ್ನು ಈ ರೀತಿ ಪೀಸ್ ಮಾಡಿಬಿಟ್ಟು ಇದನ್ನು ಸಹ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೊಳ್ಳೋಣ.
ಇವಾಗ ಇದು ಸ್ವಲ್ಪ ಹೊತ್ತು ರೋಸ್ಟ್ ಆಗಿದೆ ಅಲ್ಲ, ಈಗ ನೋಡಿ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹೀಟು ಅಂತ ಹೇಳ್ತಾರೆ ಕೆಸ, ಹಾಗಾಗಿ ಈ ಗಸಗಸೆ ಸೇರಿಸೋದ್ರಿಂದ ನಿಮಗೆ ಅಷ್ಟು ನಮಗೆ ಅದರದ್ದು ಹೀಟು ನಮಗೆ ಇದಾಗಲ್ಲ, ಸ್ವಲ್ಪ ಕೂಲಿಂಗ್ ಏಜೆಂಟಾಗಿ ಇದು ಕೆಲಸ ಮಾಡುತ್ತೆ ಗಸಗಸೆ. ಇವಾಗ ಇದು ಒಂದೆರಡು ಸೆಕೆಂಡ್ ಹುರಿದ್ಬಿಟ್ಟು ಗಸಗಸೆ ಹಾಕಿದ ತಕ್ಷಣ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ನೋಡಿ, ಹುಳಿಗಾಗಿ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಬೇಕು. ನಾನು ಇಲ್ಲಿ ಒಂದು ಇಷ್ಟು ಗಾತ್ರದ ತೊಗೊಂಡಿದ್ದೀನಿ. ಅದು ಹೆಚ್ಚು ಕಮ್ಮಿ ಒಂದು 200 ಗ್ರಾಮ್ಸಷ್ಟು ಇದೆ ಅದು ಕೆಸ. ನಾನು ಆ ಕ್ವಾಂಟಿಟಿಗೆ ತಕ್ಕನಂಗೆ ಆಗಷ್ಟು ನಾನು ಇಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಹುಣಸೆ ಹಣ್ಣು ಕಮ್ಮಿ ಮಾಡಿದ್ರೆ ಅದು ನಿಮಗೆ ಕೊನೆಯಲ್ಲಿ ನೀವು ಸಾರು ಊಟ ಮಾಡಿದಾಗ ಗಂಟ್ಲು ತುರ್ಕೆ ಬರುತ್ತೆ. ಹಾಗಾಗಿ ನೀವು ಹುಳಿ ಕ್ವಾಂಟಿಟಿನ ಕಮ್ಮಿ ಮಾಡಬಾರ್ದು. ನೀವು ಫಸ್ಟೇನೂ ತುಂಬ ಜಾಸ್ತಿನೂ ಹಾಕ್ಕೊಳ್ಬೇಡಿ, ಆವಾಗ ಹುಳಿ ಜಾಸ್ತಿ ಆಗುತ್ತೆ ನಿಮಗೆ. ಹಾಗೇನಾದ್ರು ಲಾಸ್ಟಲ್ಲಿ ಊಟ ಮಾಡಿದಾಗ ನಿಮಗೆ ಗಂಟ್ಲು ತುರ್ಕೆ ಬಂತು ಅಂತ ಆದರೆ ನಿಮಗೆ ಗೊತ್ತಾಗುತ್ತದು, ಸ್ವಲ್ಪ ಗಂಟ್ಲಲ್ಲಿ ತುರ್ಕೆ ಆದಂಗಾದರೆ ನೀವು ಸ್ವಲ್ಪ ಹುಳಿ ಸೇರಿಸ್ಕೊಂಡ್ರೆ ಸರಿಯಾಗುತ್ತೆ ಅದು. ನಾನು ಇಲ್ಲಿ ಇಷ್ಟು ಕ್ವಾಂಟಿಟಿ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ, ಇದಕ್ಕೇನು ಜಾಸ್ತಿ ಏನೂ ಬೇಕಾಗಲ್ಲ. ಆಮೇಲೆ ಇಲ್ಲಿ ನಾನು ಒಂದು ತೆಂಗಿನಕಾಯಿ ತುರಿಯಲ್ಲಿ ಕಾಲು ಭಾಗದಷ್ಟು ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ನುಣ್ಣಗೆ ರುಬ್ಕೊಳ್ತೀನಿ. ಇವಾಗ ನೋಡಿ, ನಾನು ಖಾರನ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಕ್ಲೀನಾಗಿ ನುಣ್ಣಗೆ ನೀವು ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾವು ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಇವಾಗ ಇಲ್ಲಿ ಸ್ಟವ್ ಆನ್ ಮಾಡಿಬಿಟ್ಟು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿ. ಇವಾಗ ಎಣ್ಣೆ ಬಿಸಿಗೆ ಆಗಿದೆ ಅಲ್ಲ, ನಾನು ಇಲ್ಲಿ ಒಂದು ಚಿಕ್ಕ ನೀರುಳ್ಳಿಯನ್ನು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೀರುಳ್ಳಿ ಬೇಕು ಅಂದರೆ ಜಾಸ್ತಿನೂ ನೀವು ಹಾಕ್ಕೊಳ್ಬೋದು. ಇದು ಒಂದೆರಡು ನಿಮಿಷ ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ. ಈಗ ಇದು ಸ್ವಲ್ಪ ಫ್ರೈ ಆಗಿದೆ ಅಲ್ಲ ಇದು ನೀರುಳ್ಳಿ. ನಾನು ಇಲ್ಲಿ ಅರ್ಧ ಟೊಮೆಟೊನ ಈ ರೀತಿ 4 ಭಾಗವಾಗಿ ಮಾಡಿಕೊಂಡು ಅದನ್ನು ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಈಗ ಇದು ಸ್ವಲ್ಪ ಫ್ರೈ ಆಗಿ ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿದೆ ಅಲ್ಲ, ನಾವಿವಾಗ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಖಾರನ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ನಾನು ಖಾರ ಎಲ್ಲ ಹಾಕ್ಕೊಂಡಿದ್ದೀನಲ್ಲ, ನಾನು ನೋಡಿ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ನೀರನ್ನು ನಿಮ್ಮ ಕ್ವಾಂಟಿಟಿ ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಬೇಕು. ಸ್ವಲ್ಪ ತುಂಬ ದಪ್ಪವಾಗೂ ಇರಬಾರ್ದು ಇದು, ಆಮೇಲೆ ತುಂಬ ನೀರಾಗೂ ಇರಬಾರ್ದು. ಇದು ಇವಾಗ ಸ್ವಲ್ಪ ದಪ್ಪ ಇದೆ ಅಲ್ಲ, ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ. ನಾನು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ನಾನು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಆಮೇಲೆ ಎಲ್ಲ ಕುದ್ಬಿಟ್ಟು ಇದಾದಮೇಲೆ ಸ್ವಲ್ಪ ದಪ್ಪ ಆಗುತ್ತೆ. ನಾನು ಹಾಗಾಗಿ ಈ ಕನ್ಸಿಸ್ಟೆನ್ಸಿಗೆ ನಾನು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಇವಾಗ ಹಾಕ್ತಾಯಿದ್ದೀನಿ. ಈಗ ಇದು ಫ್ಲೇಮನ್ನು ನೀವು ಹೈ ಮಾಡಬೇಕು. ಹೈ ಮಾಡಿಬಿಟ್ಟು ಇದಕ್ಕೆ ನೀವೇನು ಬೇಯಿಸಿಟ್ಟು ಇಟ್ಕೊಂಡಿದ್ದೀರಲ್ಲ ಕೆಸುವನ, ಇದನ್ನು ಹೆಚ್ಚಿಟ್ಕೊಂಡಿದ್ದೀರಲ್ಲ, ಇದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಪೀಸಸ್ಗಳನ್ನು ಇದಕ್ಕೆ ನೀವು ಹಾಕ್ಕೊಳ್ಬೇಕು. ಇವಾಗ ಇದು ಎಲ್ಲ ಹಾಕಾದ ತಕ್ಷಣ ನೀವು ಲಿಡ್ ಕವರ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಇದು ಎಲ್ಲ ಕ್ಲೀನಾಗಿ ಬಾಯ್ಲ್ ಆಗಿ ಈ ಪೀಸಸ್ಗಳೆಲ್ಲ ಸ್ವಲ್ಪ ಖಾರನೆಲ್ಲ ಹಿಡ್ಕೊಳ್ಬೇಕು. ನೀವು ಇವಾಗ ಇದಕ್ಕೆ ಫ್ಲೇಮನ್ನು ಹೈ ಮಾಡಿಬಿಟ್ಟು ನೀವು ಲಿಡ್ ಕವರ್ ಮಾಡಿ. ಇವಾಗ ಇದು ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಆಮೇಲೆ ಕ್ಲೀನಾಗಿ ಆ ನೊರೆ ಎಲ್ಲ ಹೋಗ್ಬಿಟ್ಟು ಆಯಿಲ್ ಬಿಟ್ಕೊಳ್ತಾ ಇದೆ. ಇವಾಗ ನೀವು ಉಪ್ಪನ್ನು ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಖಾರ ಬೇಕು ಅಂದರೆ ನೀವು ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ನಾನು ಇನ್ನೊಂದೆರಡು ನಿಮಿಷ ಇದನ್ನು ಮತ್ತೆ ಬಾಯ್ಲ್ ಆಗೋದಕ್ಕೆ ಬಿಡ್ತೀನಿ. ಆವಾಗ ಸ್ವಲ್ಪ ಇನ್ನೂ ಎಲ್ಲ ಪೀಸಸ್ಗಳಿಗೆಲ್ಲ ಚೆನ್ನಾಗಿ ಇದು ಹಿಡ್ಕೊಳ್ಳುತ್ತೆ. ಹಾಗೆ ನಾನು ಹಾಕುವಂಥ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ ಎಲ್ಲ ರೆಸಿಪಿಗಳಿಗಾಗಿ ನನ್ನ YouTube channel Kalkulli creation vlog ಏನಿದೆ, ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ರೆಸಿಪಿಗಳ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಚೆನ್ನಾಗಿ ಬಾಯ್ಲ್ ಆಗಿಬಿಟ್ಟು ಇದು ಆಯಿಲೆಲ್ಲ ಬಿಟ್ಕೊಂಡಿದೆ. ಹಾಗೆ ಇದು ಪೀಸಸ್ಗಳಿಗೂ ಎಲ್ಲ ಇವಾಗ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರುತ್ತೆ. ಇವಾಗ ನೀವು ಸ್ಟವ್ ಆಫ್ ಮಾಡ್ಕೊಂಬಿಡಿ. ಇದನ್ನು ಅನ್ನದ ಜೊತೆಗೆ ನೀವು ಬೆಸ್ಟ್ ಕಾಂಬಿನೇಷನ್ ಆಗುತ್ತೆ. ಬೇರೆ ಯಾವುದೇ ಇದ್ರ ಜೊತೆಗೂ ಇದು ಅಷ್ಟು ಕಾಂಬಿನೇಷನ್ ಅನಿಸಲ್ಲ. ಬೇಕಿದ್ದರೆ ನೀವು ಅಕ್ಕಿ ರೊಟ್ಟಿ ಜೊತೆಗೂ ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಉಪಯೋಗಿಸ್ಬೋದು. ಆದರೆ ಊಟಕ್ಕೆಲ್ಲ ಆದರೆ ನೀವು ಇದು ಅನ್ನದ ಜೊತೆಗೆ ಚೆನ್ನಾಗಾಗುತ್ತೆ. ಇದನ್ನು ಮಾಡ್ಕೊಂಬಿಟ್ಟು ಇದ್ರದ್ದೆಲ್ಲ ಹೆಲ್ತ್ ಬೆನಿಫಿಟ್ಗಳು ಇರೋದ್ರಿಂದ, ತುಂಬ ಹೆಲ್ತಿಯಾಗಿರೋದ್ರಿಂದ ನೀವು ಇದನ್ನು ರೆಗ್ಯುಲರ್ ಆಗಿ ಉಪಯೋಗಿಸೋದು ಒಳ್ಳೆಯದಾಗುತ್ತೆ. ಹಾಗೆ ಇದನ್ನು ಎಲ್ಲರೂ ಮಾಡಿಕೊಂಡು ಟ್ರೈ ಮಾಡಿ.
ಹಾಗೆ ಸ್ವಲ್ಪ ಗ್ರೇವಿನೂ ದಪ್ಪ ಆಗಿದೆ ನೋಡಿ. ಈ ರೀತಿ ಮಕ್ಕಳಿಗೂ ಆರಾಮಾಗಿ ನೀವು ಇದನ್ನು ಕೊಡ್ಬೋದು. Thank you.